ಯಾತಕ್ಕಾಗಿ ಹೋರಾಟ?
ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಅವರಿಗೆ ಮಾಹಿತಿ ಇಲ್ಲ, ಹೋಗುದು ಅವರಿಗೂ ಮಾಹಿತಿ ಇಲ್ಲ. ಅಲ್ಲಿ ನಮಿಗೂ ಹನ್ನೊಂದು ಗಂಟೆ ರಾತ್ರಿ ಆಗಿದೆ ಅಲ್ಲಿ ಮುಟ್ಟುವಾಗ. ನಾವು ಎಲ್ಲ ಅವ್ಯವಸ್ಥೆಗಳ ಆಗಿದೆ ಅಲ್ಲಿ. ಅಲ್ಲಿ ನಮ್ಮ ಒಂದು ಹಸು ನಮ್ದಲ್ಲ ಅಂತ ಆಯ್ತಲ್ಲ, ಎರಡು ಹಸು ನಮ್ದು ಅಂತ ಆಯ್ತು. ಅದನ್ನು ಏನು ಅಂತ ಇವತ್ತು ಎ ಸಿ ಅವರು ಮತ್ತು ದಂಡಾಧಿಕಾರಿಯವರು ಇಲ್ಲಿ ಮಾತುಕತೆ ನಡೆಸಲಿ, ಏನು ಒಂದು ಕ್ಲಾರಿಟಿಗೆ ಸಮಾಧಾನಕ್ಕೆ ಬರಲಿ. ಏನು ವಿಡಿಯೋ, ಅದರ ಫುಟೇಜ್ಗಳು, ಜಿ ಪಿ ಎಸ್ ಫೋಟೋಗಳು, ವಿಡಿಯೋಸ್ ಎಲ್ಲ ತೋರಿಸಲಿ ನಮಗೆ. ಒಂದು ಪ್ರೊಜೆಕ್ಟರ್ ಹಾಕಿ ಅದರಲ್ಲಿ ಕನ್ಫರ್ಮೇಶನ್ ತಗೊಳ್ಳಿ ನಮಗೆ. ಪ್ರೊಜೆಕ್ಟರ್ ಇದೆ ಇಲ್ಲಿ, ಅದಕ್ಕೆ ನಮ್ಮ ಇದನ್ನು ಹಾಕಿ ಅವರ ಜಿ ಪಿ ಎಸ್ ಫೋಟೋವನ್ನು ಕನೆಕ್ಟ್ ಮಾಡಿ ನಮಗೆ ಕನ್ಫರ್ಮೇಶನ್ ಕೊಡಲಿ. ಎಲ್ಲ ಕ್ಲಾರಿಟಿ ಆದ್ಮೇಲೆ ಏನು ಅಂತ ತೀರ್ಮಾನ ಮಾಡುವ.
ಸಹನೆ ತಾಳ್ಮೆಯಿಂದ ಹೇಳ್ತಾ ಇದ್ದೀವಿ. ಅದನ್ನ ಮಿತಿಮೀರೋದ್ರೆ ನಾವು ಯಾರಿಗೂ ಹೆದರ್ಕೊಳ್ಳೋಂಥ ಜನ ಅಲ್ಲ. ಇದು ಮಾತ್ರ ನಾನು ಹೇಳ್ತಾ ಇದ್ದೀನಿ. ಪಂಚೇನ್ ಯಾವನೋ ಒಂದು ಬಂದ ಫಕೀರ ಏನೋ ಹೇಳ್ದ ಅಂತ ತಿಳ್ಕೊಬೇಡಿ. ನಾನು ಸರ್ಕಾರಿ ಅಧಿಕಾರವನ್ನು ರಿಸೈನ್ ಮಾಡಿ ಬಂದಿರೋಂಥ ವ್ಯಕ್ತಿ. ಸರ್ಕಾರಿ ಕೆಲಸದಲ್ಲಿ ಜೀವನ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಇವತ್ತು ನಾನು ಯಾರಿಂದ ಕೈ ಹೊಡ್ಕೊಂಡ್ ಬಂದಿಲ್ಲ ಇಲ್ಲಿಗೆ. ಪೊಲೀಸ್ ಅಧಿಕಾರಿಗಳು, ನೀವು ಕೆಲಸದಲ್ಲಿರೋರು, ನಿಮ್ಮ ಹೆಂಡತಿ ಮಕ್ಕಳು ಸಾಕ್ಬೇಕು, ನೀವು ಜೀವನ ಮಾಡಬೇಕು. ನನಗೆ ಬರೀ ತೆಂಗಿನ ತಳ್ಳು ಆಯ್ತದೆ, ಅಡಿಕೆ ತಳ್ಳು ಆಯ್ತದೆ, ಅದ್ರ ದುಡ್ಡು ಆದ್ರೆ ನಾನು ಸಾರ್ವಜನಿಕ ಸೇವೆ ಮಾಡ್ತೀನಿ. ನನ್ನ ಇಡೀ ಜೀವನ ನನ್ನ ಇತಿಹಾಸ ಇರುವವರೆಗೆ ಹಿಂಗೆ ಅವನೇ ಅಂತ ತಿಳ್ಕೊಬೇಡಿ. ಇದು ನೀವು ಪೊಲೀಸ್ ಅಧಿಕಾರಿಗಳು, ಸಂಬಂಧಪಟ್ಟ ಎಸ್ ಪಿ ಅವರು, ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಗಮನಕ್ಕೆ ತಗೊಂಡು ನಮ್ಮ ರೈತರಿಗೆ ನ್ಯಾಯ ಕೊಡಿಸ್ಬೇಕು, ನಮ್ಮ ದನಗಳನ್ನು ರಿಲೀಸ್ ಮಾಡಿಕೊಡ್ಬೇಕು. ಅಲ್ಲಿ ಗಂಟ ನಾವು ಚಳುವಳಿ ಮಾಡೋದನ್ನು ಬಿಡೋದೇ ಇಲ್ಲ ನಾವು. ಅಲ್ಲಿ ಗಂಟ ನಿಮ್ಮ ಪೊಲೀಸ್ ಅಧಿಕಾರಿ ಯಾವನು ಎಫ್ ಐ ಆರ್ ಬರ್ದ ಅವನ ಸಸ್ಪೆಂಡ್ ಆರ್ಡರ್ ಆಗಬೇಕು. ನಮ್ದು ಒಂದೇ ಪಾಯಿಂಟ್.
ಇಂಥದ್ದೆಲ್ಲನೂ ರೈತರಿಗೆ ತೊಂದರೆ ಕೊಡ್ತಾ ಇದ್ದೀರಿ ಅಂದರೆ ನಾವಿಲ್ಲೇ ಈ ಕಾಣಿ ಹೂಡಿ ಇಲ್ಲೇ ಪಾತ್ರೆ ತಂದು ಇಲ್ಲೇ ಅಡುಗೆ ಮಾಡ್ಕೊಂಡು ಇಲ್ಲೇ ಇರ್ತೀವಿ.
ಆಗಿರುವಂತಹ ಅನ್ಯಾಯ ಇದು ಯಾವುದೇ ಬೇರೆ ತಾಲೂಕಿನವರಲ್ಲ. ನಾನು ನಾನು ಪಿರಿಯಾಪಟ್ಟಣ ತಾಲೂಕಿನ ತಾಲೂಕು ಅಧ್ಯಕ್ಷ, ನಮ್ಮ ಅರಳಪುರದ ಮಂಜೇಗೌಡರ ನೇತೃತ್ವದಲ್ಲಿ ನಾವೊಂದು ಇವತ್ತು ಒಂದು ಒಳ್ಳೆ ಗಟ್ಟಿಯಾದ ಸಮಾಜ ಕಟ್ಟಬೇಕು ಅಂತ ನಿಂತಿರುವಾಗ ನನಗೆ ಒಂದು ಕರೆ ಬಂದಾಗ ಆ ರೈತ ಹೇಳ್ತಾನೆ, ಅಧ್ಯಕ್ಷರೇ ಈ ತರ ಆಗಿದೆ ಅಂತ. ಏನ್ ಅಲ್ಲಪ್ಪ, ಆ ಅಲ್ಲಿರುವಂತ ಅಧಿಕಾರಿಗಳಿಗೆ ಗೊತ್ತಿಲ್ವಾ, ಅದು ಸಾಕುವಂತ ಹಸ ಅಂತ ಗೊತ್ತಿಲ್ವಾ, ಮನವರಿಕೆ ಮಾಡಿಲ್ವಾ ನೀನು ಅಂತ ಹೇಳಿದಾಗ, ಇಲ್ಲ ಅಧ್ಯಕ್ಷರೇ, ನಾನು ಎಲ್ಲಾ ರೀತಿಯಲ್ಲೂ ಅವ್ರಿಗೆ ವಿಚಾರ ಮುಟ್ಸುವಂತ ಪ್ರಯತ್ನ ಮಾಡಿದ್ರು ಅದು ಯಾವುದೇ ನನ್ನ ಮಾತುಗಳನ್ನ ಅವರ ಗಮನಕ್ಕೆ ತಗೊಳ್ಳಿಲ್ಲ. ನನಗೆ ಅನ್ನಿಸ್ತು ಅವಾಗ, ಇದೇ ನಮ್ಮ ಪಶು ಸಂಗೋಪನಾ ಸಚಿವರು ನಮ್ಮ ತಾಲೂಕಿನವರು, ನನ್ನ ಎಲ್ಲಾ ವಿಡಿಯೋಗಳನ್ನು ಅವರು ನೋಡ್ತಾ ಇರ್ತಾರೆ. ನಾನು ಹಾಕುವಂತ ಸಾಮಾಜಿಕ ಮಾಧ್ಯಮದಲ್ಲಿ ನಾನು ಹಾಕುವಂತ ವಿಡಿಯೋಗಳು ಸ್ವಚ್ಛ, ಪ್ರಾಮಾಣಿಕತೆ ಮತ್ತು ನೈಜತೆಯಿಂದ ಕೂಡಿರ್ತವೆ. ಆದ್ರಿಂದ ನಾನು ಕೂಡಲೇ ಆ ರೈತನನ್ನ ಕರೆಸಿ ನಾನೊಂದು ಲೈವ್ ಮೂಲಕ ಒಂದು ವಿಡಿಯೋನ ಕೊಟ್ಟೆ. ಏನ್ ಅನ್ಯಾಯ ಆಗಿದೆ ಅದನ್ನ ನಮ್ಮ ಪಶು ಸಂಗೋಪನಾ ಸಚಿವರಿಗೆ ಗೊತ್ತಾಗ್ಲಿ, ಅದ್ರ ಮೂಲಕನಾದ್ರೂ ನಮ್ಮ ಸಚಿವರು ನಮ್ಮ ತಾಲೂಕಿನ ಒಬ್ಬ ರೈತನಿಗೆ ಈ ತರ ಅನ್ಯಾಯ ಆಗಿದೆ, ಅವನಿಗೆ ನ್ಯಾಯ ಕೊಡಿಸ್ತಾರೆ ಅನ್ನೋ ಒಂದು ಭರವಸೆನ ನಾನು ಇಟ್ಕೊಂಡಿದ್ದೆ. ಏನೋ ಅವ್ರಿಗೆ ವಿಚಾರ ಮುಟ್ತೋ ಮುಟ್ಟಿಲ್ವೋ ನನಗೆ ಗೊತ್ತಿಲ್ಲ. ಅದಾದ್ಮೇಲೆ ನಾನು ಕೂಡಲೇ ನಮ್ಮ ಎಸ್ ಪಿ ಸಾಹೇಬ್ರ ಜೊತೆ ಫೋನ್ ಕರೆ ಮೂಲಕ ಮಾತಾಡಿದೆ. ಸರ್, ಇದೊಂಥರ ಅನ್ಯಾಯ ಆಗಿದೆ, ಆದ್ರೆ ನಮ್ದು ಇಲ್ಲಿ ಒಂದು ರೂಲ್ಸ್ ಇದೆ ಅಂತ ಹೇಳಿದ್ರು. ಏನ್ ರೂಲ್ಸು ಸರ್ ಅಂತಂದ್ರೆ, ಅವರು ಡಾಕ್ಟರ್ ಸರ್ಟಿಫಿಕೇಟ್ ಮಾಡಿತ್ತಿಲ್ಲ, ಅದಕ್ಕೋಸ್ಕರ ಅವ್ರ ಮೇಲೆ ಕೇಸ್ ಹಾಕಿದೀವಿ. ಆಯ್ತಪ್ಪ, ನಮ್ಮ ಎಸ್ ಪಿ ಸಾಹೇಬ್ರು ಹೇಳ್ದಂಗೆ ಅವರ ಒಂದು ಕಾನೂನು ಅಡಿಲೇ ಬರೋಣ. ಡಾಕ್ಟರ್ ಸರ್ಟಿಫಿಕೇಟ್ ಇಲ್ಲ ಅಂದ್ರೆ ಯಾವ ಸೆಕ್ಷನ್ ಹಾಕಬೇಕು ಅದು ನಮ್ಮ ಪೊಲೀಸ್ ಅಧಿಕಾರಿಗಳು ಗೊತ್ತಿಲ್ವಾ? ಡಾಕ್ಟರ್ ಸರ್ಟಿಫಿಕೇಟ್ ಇಲ್ಲ ಅಂದಾಗ ಯಾವ ಸೆಕ್ಷನ್ ಹಾಕ್ಬೇಕು? ಮತ್ತೆ ಕುಯ್ಯಕ್ಕೆ ಏನು ಮಾಂಸಕ್ಕೆ ಹೋಗುವಂತ ಹಸುಗಳನ್ನ ತಗೊಂಡೋಯ್ತಾರೆ ಅಂತ ಅಂದಾಗ ಎರಡ್ ಸಾವಿರದ ಇಪ್ಪತ್ತು ಏನು ಗೋಹತ್ಯೆ ಆ ಕಾಯ್ದೆಯನ್ನ ಯಾವಾಗ ಬಳಸಬೇಕು ಅನ್ನೋದು ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಗೊತ್ತಿಲ್ವಾ? ಯಾಕೆ ಆ ಒಂದು ಡಾಕ್ಟರ್ ಸರ್ಟಿಫಿಕೇಟ್ ಇಲ್ಲ ಅನ್ನೋ ಒಂದೇ ಉದ್ದೇಶಕ್ಕೆ ಈ ಒಬ್ಬ ನಮ್ಮ ತಾಲೂಕಿನ ರೈತನ ಮೇಲೆ, ಇದು ಬೇರೆ ತಾಲೂಕಿಗಾಗಿದ್ರೆ ಆ ವಿಚಾರಗಳು ಇಷ್ಟು, ನಾನು ನಮ್ಮ ತಾಲೂಕಿನ ಪಶುಸಂಗೋಪನಾ ಸಚಿವರು ಹೈನುಗಾರಿಕೆಯನ್ನ ಬೆಳೆಸಬೇಕು, ಹೈನುಗಾರಿಕೆಗೋಸ್ಕರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ, ಇವತ್ತು ರಾಜ್ಯದಲ್ಲಿ ಕೋಟಿ ಕೋಟಿ ಹಣವನ್ನು ತೆಗಿತಾ ಇದ್ದಾರೆ. ಇವರು ಈ ಹೈನುಗಾರಿಕೆ ಉತ್ಪಾದನೆ ಜಾಸ್ತಿ ಮಾಡ್ಬೇಕು ಅಂತಂದ್ರೆ ಆ ಹೈನುಗಾರಿಕೆಗೆ ಕೊಂಡೋಗುವಂತಹ ಹಸುಗಳನ್ನ ಇವತ್ತು ನೀವು ಕಸಾಯಿಖಾನೆಗೆ ಹೋಗುವಂತಹ ಹಸುಗಳು ಅಂತ ಅಂದ್ಬಿಟ್ಟು ಆ ರೈತನ ಮೇಲೂ ಕೇಸ್ ಹಾಕಿ
ಕೊಡಿ
ದೌರ್ಜನ್ಯವಾಗಿ
ಸರ್ಟಿಫಿಕೇಟ್ ಕೊಡಿ.
ಸರ್ಟಿಫಿಕೇಟ್ ಕೊಡಿ ಅಂತ ಹೇಳ್ತೀರಲ್ಲ. ನಾನು ಬಂದು ಮೊನ್ನೆ ಎ ಸಿ ಮೇಡಮ್ ಅವ್ರ ಜೊತೆಲೂ ಮಾತಾಡಿದ್ದೀನಿ, ನಿಮ್ಮ ಪೊಲೀಸ್ ಅಧಿಕಾರಿಗಳ ಜೊತೆಲೂ ಮಾತಾಡಿದ್ದೀನಿ. ಆ ಇಷ್ಟಾದ್ರೂ ಕೂಡವ ನಾನು ಇದು ನಾಲ್ಕು ದಿನ ನಾನು ಇಲ್ಲಿಂದ ಅಲ್ಲಿ ಪಿರಿಯಾಪಟ್ಟಣ ಒಂದು ಮೈಸೂರು ಜಿಲ್ಲೆಯಿಂದ ನಾವು ಅಲ್ಲಿಂದ ಬರ್ಬೇಕಾದ್ರೆ ಖರ್ಚು ಎಷ್ಟಾಗ್ತದೆ? ಇದು ನನ್ನ ಮನೆ ಕೆಲಸನಾ? ಇವತ್ತು ಸಮಾಜದಲ್ಲಿ ಇವರು ನಮ್ಮ ರಾಜಕಾರಣಿಗಳಾಗಿರ್ಬೋದು, ನಮ್ಮ ಅಧಿಕಾರಿಗಳಾಗಿರ್ಬೋದು, ಏನು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಇವು ನಮ್ಮ ಸಾರ್ವಜನಿಕ ಸಾರ್ವಜನಿಕರಿಗೆ, ರೈತರಿಗೆ ನ್ಯಾಯ ಕೊಡ್ಸೋದಕ್ಕೋಸ್ಕರ ಇರೋದು. ನಾವು ಬರೀ ಪ್ರತಿಯೊಂದನ್ನು ಹೋರಾಟ ಮಾಡೇ ನಾವು ರೈತರಿಗೆ, ಸಾರ್ವಜನಿಕರಿಗೆ ನ್ಯಾಯ ಕೊಡ್ಸೋದಾದ್ರೆ ಯಾಕೆ ಈ ಅಧಿಕಾರಿ ವರ್ಗ ಅಲ್ವಾ? ಆದ್ರಿಂದ ಇವೆಲ್ಲವನ್ನು ಮನದಟ್ಕೊಂಡು ಇನ್ ಮುಂದಿನ ತಿಂಗಳಲ್ಲಿ ನಮ್ಮ ಕೃಷ್ಣೇಗೌಡರು, ನಮ್ಮ ಮೈಸೂರು ಜಿಲ್ಲಾಧ್ಯಕ್ಷರು, ಇಲ್ಲಪ್ಪ ಅಜಿತ್ ಈ ತರ ಆಗ್ಬಾರ್ದು, ನಮ್ ರೈತರಿಗೆ ನ್ಯಾಯ ಕೊಡ್ಸ್ಬೇಕು, ಇಲ್ಲಾಂದ್ರೆ ಅವ್ನು ಸತ್ತೋಗ್ಬಿಡ್ತಾನೆ ಕಣಯ್ಯ, ಒಬ್ನೇ ಒಬ್ಬಂಟಿಯಾಗಿ ಹೋರಾಟ ಮಾಡೋದು ಅಂತ ಅಂದ್ರೆ ಇವತ್ತೇನೋ ನಿನ್ ಗಮನಕ್ಕೆ ಬಂದೈತೆ, ನಮ್ಮ ಅಧ್ಯಕ್ಷರಿಗೂ ಮುಟ್ಸೋ ವಿಚಾರನ ಇದಾಗದ್ ಬೇಡ, ಅದ್ರ ವಿರುದ್ಧ ಒಂದು ಹೋರಾಟ ಮಾಡೋಣ. ಆಯ್ತು ಅಧ್ಯಕ್ಷರೇ, ನೀವ್ ಹೇಳ್ತಾ ಇದ್ರಿ ಅಂದ್ಬಿಟ್ಟು ನಾನು ಅಲ್ಲಿಂದ ಎರಡು ದಿನ ಆ ಹಸುಗಳನ್ನ ನೋಡೋದಕ್ಕೂ ಮತ್ತೆ ಇಲ್ಲಿ ಎ ಸಿ ಮೇಡಮ್ ಅವ್ರ ಜೊತೆ ಡೈರೆಕ್ಟ್ ಆಗಿ ಮಾತಾಡೋದಕ್ಕೆ ಬಂದಿದ್ರಿ. ತುಂಬಾ ಹೊತ್ತು ಚರ್ಚೆ ಮಾಡಿದೀನಿ. ಇನ್ ಮುಂದಿನ ವಿಚಾರಗಳನ್ನ ನಮ್ಮ ಅಧ್ಯಕ್ಷರು ತಿಳಿಸ್ತಾರೆ.
ಹೋರಾಟ ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ?
ಎಲ್ಲ ತನಕ ಹೋರಾಟ,
ಎಲ್ಲಿ ತನಕ ಹೋರಾಟ?
ಎಲ್ಲ ತನಕ ಹೋರಾಟ,
ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಚಳವಳಿ ನಡೀತೈತೆ. ಈ ಚಳವಳಿ ಸಾಮಾನ್ಯವಾದಂಥ ಚಳವಳಿ ಅಂತ ತಾವು ಯಾರು ಅನ್ಕೋಬಾರ್ದು. ಡಿ ಸಿ ಅವರು, ಎಸ್ ಪಿ ಅವರು ಪ್ರಾಮಾಣಿಕವಾಗಿ ಪುತ್ತೂರಿಗೆ ಬರಲೇಬೇಕು. ಈ ಭಾಗದ ದಕ್ಷಿಣ ಕನ್ನಡ ದಕ್ಷಕ ಅಧಿಕಾರಿಗಳು ಅಂತ ನಾನು ಅನ್ಕೊಂಡಿದ್ದೀನಿ. ಎಸ್ ಪಿ ಅವರು ಮತ್ತು ಡಿ ಸಿ ಅವರು ಬರ್ಬೇಕಿಲ್ಲ. ರೈತ ತಪ್ಪು ಮಾಡಿದ್ರು ನಿಮ್ಮ ಜೊತೆ ನಾವೇ ಜೈಲಿಗೆ ಕಳಿಸ್ತೀವಿ. ಅಧಿಕಾರಿಗಳು ತಪ್ಪು ಮಾಡಿದ್ರು ಅಧಿಕಾರಿಗಳು ಎಫ್ ಐ ಆರ್ ಹಾಕ್ಬೇಕು. ಯಾರು ತಪ್ಪು ಮಾಡಿದ್ರು ತಪ್ಪೇ ಅಲ್ವೇನಪ್ಪ?
ಹೌದು ಹೌದು.
ಈಗಾಗಲೇ ಅಧಿಕಾರಿಗಳು ನಮ್ಮ ಜೊತೆ ನಿನ್ನೆ ಭಾರಿ ಗಂಭೀರವಾಗಿ ಕೈಗೆ ರಿಪೋರ್ಟ್ ತಳಗಂಟೆ ಏನು ಮಾತಾಡ್ನಲ್ಲ. ಪೊಲೀಸರು ಒಳ್ಳೆಯವರು ಇದ್ದಾರೆ, ನಾವೇನಿಲ್ಲ ಅಂತಲ್ಲ. ಅದು ಯಾವ ಮಾಂಬವ ಬರ್ದ ಅಂತ ಗೊತ್ತಿಲ್ಲ. ಈ ಹಸುಗಳು ಮಾಂಸಕ್ಕೆ ಮಾತ್ರ, ಬೇರೆ ಯಾವ್ದಕ್ಕೂ ಅಲ್ಲ ಅಂತ ಬರ್ದು ಈ ರಾಜ್ಯದ ರೈತರನ್ನ ಇವತ್ತು ನಿದ್ದೆಗೆಡಿಸಿದೆ.
ಆ ರಿಪೋರ್ಟಲ್ಲಿ ಇದು ಮಾಂಸಕ್ಕೆ ಯೋಗ್ಯವಾದ ಹಸ, ಇದು ಹಾಲು ಬರಲ್ಲ ಅಂತ ಹೇಳಿ ಆಯಿತು. ಅಲ್ಲಿ ಗಂಟೆ ನಾವು ನೋಡೋ ಗಂಟೆ ಯಾವುದೇ ತೀರ್ಮಾನ ತಗೊಳ್ಳಲ್ಲ, ನೋಡಿದ ಮೇಲೆ ತೀರ್ಮಾನ ತಗೊಳ್ಳೋಣ ಅಂತ ಹೇಳಿ ಈ ಭಾಗದ ಎ ಸಿ ಅವರು ಎಲ್ಲ ರಿಪೋರ್ಟನ್ನು ತರಿಸ್ಕೊಂಡು, ಪೊಲೀಸರು ಇರ್ತಾರೆ, ತಾಲೂಕು ದಂಡಾಧಿಕಾರಿ ಇರ್ತಾರೆ, ರೈತ ಸಂಘದ ತಾವು ಇರಿ, ಕಣ್ಣು ಮುಂದೆ ಗೊತ್ತಾಗುತ್ತೆ ಅಂತೇಳಿ ನಮ್ಮನ್ನ ರಾತ್ರಿ ಯಾವ ಮಟ್ಟಕ್ಕೆ ದಾರಿ ತಪ್ಪಿಸಿರೋ ಅಧಿಕಾರಿಗಳು ಅಂದರೆ ನಾಚ್ಕೋಬೇಕು ಇವತ್ತು ಅಧಿಕಾರಿಗಳಿಗೆ. ಇವತ್ತು ನಮ್ಮನ್ನ ಎಲ್ಲ ನಿಲ್ಲಿಸಿ ಇಡೀ ಬೆಂಗ ಧರ್ಮಸ್ಥಳ ರೌಂಡೆಲ್ಲ ಸುತ್ತಿಸಿ ಹತ್ತು ಗಂಟೆ ರಾತ್ರಿ, ಹತ್ತು ಹನ್ನೊಂದು ಗಂಟೆ ಹತ್ತು ಗಂಟೆ ಆ ಜಾಗಕ್ಕೆ ಯಾರೂ ಸತ್ತ ಹೋಗಕ್ಕಾಗಲ್ಲ,
ಆನೆ ಎರಡು ದಿವಸ ಮುಂಚೆ ಆನೆ ಬಂದಿದೆ ಅಲ್ಲಿ.
ಯಾರೂ ಹೋಗಕ್ಕಾಗಲ್ಲ. ನಾವು ಹೇಳ್ದು ಅಧಿಕಾರಿಗಳಿಗೆ, ನಾವು ಎದ್ರಿಕೊಂಡು ಓಡೋಗಾರಲ್ಲಪ್ಪ, ಎಲ್ಲಿ ಸುತ್ತ ಸುತ್ತು ನಾವು ತಯಾರಾಗಿದ್ದೀವಿ, ನಾವು ತಯಾರಾಗಿದ್ದೀವಿ ಅಂತ ಹೇಳ್ಬೇಕಲ್ಲಪ್ಪ.
ಹೇಳಬೇಕು ಹೇಳಬೇಕು.
ತಯಾರಾಗಿದ್ದು ಸುತ್ತು ಅಂತ ಯಾವಾಗ ಗಟ್ಟಿಯಾಗಿ ಇಟ್ಕೊಂಡ್ಮೇಲೆ ಒಂದು ದೊಡ್ಡ ಕಾಡಲ್ಲಿ ಯಾವ ಮನುಷ್ಯರು ಹೋಗಲ್ಲ, ಯಾವ ವೆಹಿಕಲ್ಲು ಹೋಗಲ್ಲ ಅಂತ ಜಾಗಕ್ಕೆ ಕರ್ಕೊಂಡೋಗಿ ತಪಾಸಣೆ ಸ್ಟಾರ್ಟ್ ಮಾಡ್ತೀವಿ ಅಂದರು. ಮಾಡ್ರಿ ತಪಾಸಣೆ ಅಂತ ಹೇಳಿದಾಗ ಎಲ್ಲ ತಾಲೂಕು ದಂಡಾಧಿಕಾರಿಗಳು ಯಾವುದೋ ಒಂದು ನಮ್ಮ ಒಪ್ಪನಾಗ ಇದು ಸುಬ್ರಹ್ಮಣ್ಯ ಮತ್ತು ಎರಡು ತಾಲೂಕು ದಂಡಾಧಿಕಾರಿಗಳು, ವೆಟರ್ನರಿ ಡಾಕ್ಟ್ರುಗಳು, ಪೊಲೀಸ್ ಅಧಿಕಾರಿಗಳು ಮತ್ತು ರೈತರು ನಮ್ಮ ಜೊತೆ ಎಲ್ಲ ತೋರಿಸಿ ತೋರಿಸಿ ಯಾವ್ದು ಹೊಸ ಇದು ಕಸ ಕಾಯಿನ್ಗೆ ಹೋಗೋದ ಹಾಲು ಕೊಡೋದಂತ ಹೇಳಿದಾಗ ಆ ಹೊಸ ನೋಡಿದ್ರೆ ಇವತ್ತು ಆ ಶಾಪ ಈ ಅಧಿಕಾರಿಗಳಿಗೆ ತಟ್ಟುತ್ತೆ.
ಬೆಳ್ತಂಗಡಿ
ಯಾವ ಮಟ್ಟಕ್ಕಾಗಿದೆ ಹಸು ಅಂದರೆ ಆಗಾಗ್ಲೂ ಸಾಯ ಮಟ್ಟಕ್ಕೆ ಹಸ ಆಗಿದೆ. ಆ ಹೊಸನ ಹಾಲು ಕರೆದಿದ್ದಾರೆ, ಐದು ಲೀಟ್ರ್ ಕೊಟ್ಟಿದೆ ಹಾಲು. ಎಷ್ಟು ಲೀಟ್ರು? ಅದಕ್ಕೇನಾರ ರೈತರು ಆಹಾರನ ಕೊಟ್ಟು ನಾವು ಅದಕ್ಕೆ ಸೋಕಣೆನ ಮಾಡಿದರೆ ಹತ್ತು ಲೀಟ್ರ್ ಕೊಡೋ ಹಸ. ಎಷ್ಟು ಕೊಡೋ ಹಸ? ಹತ್ತು ಲೀಟ್ರ್ ಕೊಡೋ ಹಸನ ಸಾಯೋ ಸ್ಥಿತಿ ತಂದು ಮಡ್ಗ್ಯಾರಲ್ರಿ ಅಧಿಕಾರಿಗಳು. ಇವ್ರನ್ನೇನು ಮಾಡ್ಬೇಕು, ಏನು ಮಾಡ್ಬೇಕು ನಾವು ಅಧಿಕಾರಿಗಳನ್ನ?
ನೆರವೇರ್ಸ್ಬೇಕು.
ಸಾಯೋ ಮಟ್ಟಕ್ಕೆ ತಂದಿಟ್ಟಿದ್ದಾರೆ.
ಸುಳ್ಳು ಕೇಸ್ ಹಾಕೋರ.
ಆಯ್ತು, ಅಲ್ಲಿ ನಿಜ ಗೊತ್ತಾಯ್ತು, ಈ ಹೊಸ ಯೋಗ್ಯವಾದ ಹೊಸ ಇದು ಹಾಲು ಕೊಡೋ ಹೊಸ ಅಂತ. ಬರಿಯಪ್ಪ ನೀನೇ ವೆಟರ್ನರಿ ಡಾಕ್ಟ್ರು, ರಿಪೋರ್ಟ್ ಕೊಡೋರು ನೀವು, ನೀನೇನು ಬೇಕಾದ್ರೂ ಕೊಡೋಂದಾಗ ಒಪ್ಕೊಂಡ್ರು. ಇದು ಒಳ್ಳೆ ಹೊಸ ಸರ್, ಒಳ್ಳೆ ಹಾಲು ಕೊಡ್ತೈತೆ ಅಂತ ನಾವು ಹೇಳಬೇಕಲ್ಲ ಪ್ರಾಮಾಣಿಕವಾಗಿ. ಒಬ್ಬ ಅಧಿಕಾರಿ ಹೇಳಿದರು, ಕರನ್ನು ಗುಡ್ಸಿದ್ರು, ಅದು ಆಯ್ತು. ಇನ್ನೊಂದು ಹೊಸನ ಏನು ಗಬ್ದಸ ಅಂತ ಹೇಳಿದ್ರಲ್ಲ, ಅದು ತಾರತಮ್ಯ ಆಯ್ತು.
ನಾವು ತೋರಿದ ಒಂದು, ಅವ್ರು ಮಾಡ್ತಾ ಇರೋದೇ ಒಂದಾಯ್ತು. ಆಯಿತು, ಅದನ್ನು ಅರೆಸ್ಟ್ ಮಾಡಿದಾಗ ಪೊಲೀಸಲ್ಲಿ ಅದಕ್ಕೆ ವಿಡಿಯೋ ಆಗಿರ್ತದೆ, ಅದನ್ನು ಜಪ್ತಿ ಮಾಡ್ಬೇಕಾದ್ರೆ ರಿಪೋರ್ಟ್ ಆಗಿರ್ತದೆ, ಆ ಫೋಟೋ ಇರುತ್ತೆ, ಅದನ್ನು ತಗೊಂಬರ್ರಿ. ಪೊಲೀಸರು ಏನು ಅದನ್ನು ರಿಕವರಿ ಮಾಡ್ಕೋಬೇಕಾದ್ರೆ ಏನು ಫೋಟೋ ತೆಗ್ದಿದ್ರು ಆ ಫೋಟೋನ ತರಿಸ್ರಿ, ಅವಾಗ ನಮಗೆ ಗೊತ್ತಾದ ಯಾವ್ದು ಹೊಸ ಅಂತ, ಆ ಹೊಸನ ಐಡೆಂಟಿಫೈ ಮಾಡ್ರಿ, ನಮ್ದೇನು ಅಭ್ಯಂತರ ಇಲ್ಲ. ಆಗ ವೆಟರ್ನರಿ ಡಾಕ್ಟರ್ ಎಲ್ಲ ಹಂಗಂದ್ರೆ ನಾವು ಏನನ್ನು ನಾವು ಸುಳ್ಳು ಹೇಳಕ್ಕಾಗಲ್ಲ, ಯಾಕೆಂದ್ರೆ ಬೇರೆ ಹೇಳ್ದಂಗೆ ನಾವು ರಿಪೋರ್ಟ್ ಕೊಟ್ರೆ ನಾನು ಸತ್ತ ಜೈಲ್ಗೆ ಹೋಗ್ಬೇಕು ಅಂತ ಹೇಳಿದ್ರು ವೆಟರ್ನರಿ ಅವರು. ನಿಜ, ಯಾಕೆಂದ್ರೆ ನಾವು ಅಧಿಕಾರಿ ಐತೆ ಅಂದ್ಬಿಟ್ಟು ಏನ್ ಬೇಕಾದ್ರೂ ಮಾಡೋಕ್ಕಾಗಲ್ಲ. ಇಷ್ಟು ಮಾಡಿ ಕೊನೆಗೂ ರಿಪೋರ್ಟ್ ಕೊಡ್ದಂಗೆ ಅಲ್ಲಿ ಗಲಾಟೆನೂ ಆಯ್ತು. ಅಲ್ಲಿ ಯಾರು ಆ ಸೆಟ್ಟಿನ ಮಾಲೀಕ ಬಂದು ಇಷ್ಟೊತ್ತಲ್ಲಿ ಯಾಕೆ ಬಂದ್ರಿ ಅಂತ ಅದಕ್ಕೆ ಉತ್ತರ ಅವರೇ ಕೊಟ್ಕೊಂಡಿದ್ದಾರೆ. ತಹಸೀಲ್ದಾರರು ಪೊಲೀಸ್ ಅಧಿಕಾರಿಗೆ ಕೊಟ್ಟಿದ್ದಾರೆ, ಅದಕ್ಕೆ ಏನು ಕೊಡ್ಬೇಕಪ್ಪ ಉತ್ತರ ಅಂತ ಅವ್ರಿಗೆ ಹೇಳ್ದ, ಉತ್ತರ ಅವ್ರ ತಗೊಳ್ರಿ, ರಿಪೋರ್ಟ್ ಸತ್ತ ಕೊಡ್ಲಿಲ್ಲ. ಅದಕ್ಕೆ ಇವತ್ತು ಇಷ್ಟನೇ. ಇವತ್ತು ಬೆಳ್ತಂಗಡಿ ಮಂಗಳೂರು ಎಸ್ ಪಿ ಅವರು, ಡಿ ಸಿ ಅವರು ಪ್ರಾಮಾಣಿಕ ಪರಿಶೀಲನೆ ನಡೀಬೇಕು. ಯಾಕೆಂದ್ರೆ ಸತ್ಯ ಗೊತ್ತಾಗ್ತಾರೆ, ರಾಜ್ಯ ಜನ ಗೊತ್ತಾಯ್ತಲ್ಲ, ಇದು ಹತ್ತು ಲೀಟ್ರ್ ಕೂಡ ಹೊಸ ಅಂತ. ಯಾಕೆ ನಮ್ಮ ಕಣ್ಣು ಮುಂದೆ ಹಾಲು ಕರ್ದದ್ದು ನಿಜವಾಯ್ತು, ಕರ ನಿಜವಾಯ್ತು, ಆ ಗಬ್ದೋಸ ಅನ್ನೋದು ಅದು ನಿಜವಾಯ್ತು, ಅದು ತಾರತಮ್ಯ, ಇದಲ್ಲ ಅದಲ್ಲ. ಕೊನೆಗೆ ಐಡೆಂಟಿಫೈಡ್ ಪೊಲೀಸರು ಏನು ವಿಡಿಯೋಗ್ರಾಫ್ ಮಾಡಿದ್ದಾರೆ, ಅದು ಯಾವುದು ಮುಟ್ಕೊಳ್ಳೋಬೇಕಾದ್ರೆ ಏನು ಮಾಡ್ಕೊಂಡ್ರೆ ಅದನ್ನು ತರಿಸ್ರಿ, ಆ ಫೋಟೋದಲ್ಲಿ ಗೊತ್ತಾಗತ್ತೆ ಅಂತ ನಾವು ಅವ್ರಿಗೆ ಭಾರಿ ಪ್ರಾಮಾಣಿಕವಾಗಿ ಹೇಳಿದ್ವಿ. ಅದಲ್ದಲೆ ಇನ್ನೊಂದು ತಪ್ಪು ಮಾಡಿದ್ದಾರೆ. ಏಳನೇ ತಾರೀಕಿಗೆ ಅದನ್ನ ಮುಟ್ಕೋಲ್ ಹಾಕೋಣಂಥ ಹಸುಗಳನ್ನ,
ಹತ್ತನೇ ತಾರೀಕು
ಹತ್ತನೇ ತಾರೀಕಿಗೆ ಆಗಿರೋಂಥ ಹಸುಗಳನ್ನ ತಕ್ಷಣ ಗೋಶಾಲೆಗೆ ಬಿಡ್ಬೇಕಾಯ್ತು. ನಾಲ್ಕೈದು ದಿವಸ ಅಲ್ಲೇ ಮಡಿಕೊಂಡು ಬೆಳಿಗ್ಗೆ ಎಂಟು ಲೀಟ್ರು ಸಾಯಂಕಾಲ ಎಂಟು ಲೀಟ್ರ್ ಹಾಲು ಕರ್ಕೊಂಡು, ಯಾಕೆಂದ್ರೆ ಹಾಲು ಕೊಡುತ್ತೆ ಅಂತ ಕನ್ಫರ್ಮ್ ಆಯ್ತಲ್ಲ, ಅದಕ್ಕೆ ಮೇವಿಲ್ದಲೆ ನೀರಿಲ್ದಲೆ ಹದಿನಾಲ್ಕನೇ ತಾರೀಕಿಗೆ ಹೋಗಿ ಅಲ್ಲಿಗೆ ಗೋಶಾಲೆಗೆ ಬಿಟ್ಟಿದ್ದಾರೆ. ಎಷ್ಟಕ್ಕೆ ಅಂದ್ರೆ ನಾಲ್ಕೈದು ದಿವಸ ಹಸುಗಳಿಗೆ ಬರೀ ಹಾಲು ಮಾತ್ರ ಕರೆದಿದ್ದಾರೆ.
ಹದಿನಾಲ್ಕು.
ಅದಕ್ಕೆ ತಿನ್ನಕ್ಕವು ಆಹಾರ ಹಾಕಿಲ್ಲ, ನೀರು ಕುಡಿಸಿಲ್ಲ. ಆ ಶಾಪ ತಟ್ಟಲ್ಲ ಇವರಿಗೆ, ತಟ್ಟುತ್ತಾನೆ. ಅದರಿಂದ ತಕ್ಷಣಕ್ಕೆ ಪರಿಶೀಲನೆ ಮಾಡಿ ಹಚ್ಕೊಳ್ಳೋದು ಮಾಂಸಕ್ಕೆ ಹೋಗೋದು ಹಾಲು ಕುಡ್ಸೋದು ಅಂತ. ಯಾಕೆಂದ್ರೆ ದೇಶದಲ್ಲಿ ಅಮೃತ ಕುಡಿತೀರಿ ನೀವೆಲ್ಲ, ಅಧಿಕಾರಿಗಳಿಂದ ಇರ್ತು ರಾಜಕಾರಣಿಗಳಿಂದ ರೈತ ವರ್ಗದವ್ರು ಎಲ್ಲರೂ ಹಾಲು ಕುಡಿತೀರ, ಬೆಣ್ಣೆ ತಿಂತೀರ, ಮೊಸರು ಕುಡಿತೀರಿ. ಅಂತಕ್ಕೆ ಇವತ್ತು ವಿಷ ಹಾಕ್ತೀರಾ ಅಂದ್ರೆ ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಇವತ್ತು ಅವನು ಯಾರೋ ನಮ್ಮ ರೈತ ನಿಜವಾಗಿ ಕಸಾನಿ ಕಾಲಿಗೆ ಏನಾರು ಹೊಡ್ಕೊಂಡು ಹೋಗಿದ್ರೆ, ಗೊಟ್ಟೆಸ್ಕೊಳ್ಳೋ ಕರ್ಕೊಂಡು ಹೊಡ್ಕೊಂಡು ಹೋಗಿದ್ರೆ ನಮ್ಮ ರೈತ ಮೇಲೆ ಎಫ್ I R ಮಾಡಿ ಕಳಿಸಿ ಜೈಲಿಗೆ ತಯಾರಾಗಿದ್ವಿ. ಈಗ ನಾವೇ ತಯಾರಾಗಿ ಬಂದಿದ್ದೀವಿ. ಹಸ್ಗಳಿಗೆಲ್ಲ ಎಫ್ I R ಮಾಡೋದು ಕಳಿಸಿರೋದು ನಿಜವಾದ ಎಫ್ I ಆರ್ನ ಜೈಲಿಗೆ ನಮ್ಮನ್ನು ಕಳಿಸಿ ಅಂತ ಬಂದಿದ್ದೀವಿ. ನೋಡ್ಬೇಕು ರಾಜ್ಯದ ಜನ ಇವತ್ತು ಎಷ್ಟು ಹಿಂಸೆ ಕೊಡ್ತೀರಿ ನೀವು? ಎಷ್ಟು ಕೊಡ್ತೀರಿ? ಇವತ್ತು ನಿಜವಾದ ಸರ್ಕಾರಗಳು, ಅಧಿಕಾರಿಗಳು ಗೋಶಾಲೆಗೆ ಹೋಗೋ ದನಗಳು ಹಿಡಿಯಕ್ಕೆ ನಿಮ್ಮ ಕೈಲಿ ತಾಕತ್ತಿಲ್ಲ. ಎದುರುಗಡೆ ಮಾಂಸ ಕಟ್ ಮಾಡ್ತಾರೆ ಅಂತ ಅಂಗಡಿಗಳು ಮುಚ್ಚಕ್ಕೆ ನಿಮಗೆ ತಾಕತ್ತಿಲ್ಲ, ಸೀಸ್ ಮಾಡಕ್ಕೆ ನಿಮಗೆ ತಾಕತ್ತಿಲ್ಲ. ನಿಮ್ಗೆಲ್ಲ ಹಾಲು ಕುಡಿಸ್ತೀವಿ, ಬೆಣ್ಣೆ ಕೊಡ್ತೀವಿ, ಮೊಸರು ತಿನ್ನಿಸ್ತೀವಿ. ಇಂಥ ಹಸುಗಳಿಗೆ ಇಂಥ ರೈತರಿಗೆ ವಿಷ ಕುಡಿಸ್ತೀರಂದ್ರೆ ಸರ್ಕಾರಕ್ಕೆ ಅಧಿಕಾರಿಗಳಿಗೆ ನಾಚ್ಕೋಬೇಕಲ್ವೇನಪ್ಪ? ಆಗ್ಬೇಕಲ್ಲ.
ಅವತ್ತು
ಅದಕ್ಕೆ ಗಟ್ಟಿಯಾಗಿ ಒಂದು ತೀರ್ಮಾನ ತಗೊಂಡಿದ್ದೀವಿ, ಭಾರಿ ಗಟ್ಟಿಯಾಗಿ. ಈ ಹಸುಗಳನ್ನ ನಿಜವಾದ ರಾಜ್ಯದ ಜನ ನೋಡಬೇಕು, ಸರ್ಕಾರ ನೋಡ್ಬೇಕು. ತಗೊಬನ್ನಿ ಇಲ್ಲಿ ತಾಲೂಕು ದಂಡಾಧಿಕಾರಿ ಮುಂದೆ ಹಸುಗಳು ನಿಲ್ಲಿಸಿ ಕರೀರಿ. ನೀವೇ ಎಸ್ ಸಿ ಅವರು, ಡಿ ಸಿ ಅವರು ಕರೀರಿ. ನೀವು ಇದು ಹಾಲು ಕೊಡುತ್ತೋ ಹಾಲು ಕೊಡಲ್ಲ ಅಂತ ಪರೀಕ್ಷೆ ಮಾಡಿ, ಅದು ಗಬ್ಬಾಗೈತೋ ಗಬ್ಬಾಗಿಲ್ಲ ಅಂತ ಪರೀಕ್ಷೆ ಮಾಡಿ. ನೀವೇನು ತೀರ್ಪು ಕೊಡ್ತೀರಿ ನಾವು ಅದಕ್ಕೆ ಒಪ್ಕೋತೀವಿ. ಇಲ್ಲಿ ರಾಜ್ಯದ ಜನ ತೀರ್ಪು ಕೊಟ್ಟಿರೋದಕ್ಕೆ ನೀವು ತಪ್ಪು ಕೊಟ್ರೆ ಒಪ್ಕೊಳ್ಳೇಬೇಕು, ನೀವು ಒಪ್ಕೋಬೇಕಲ್ಲ ನೀವು.
ಒಪ್ಕೊಳ್ಳೇಬೇಕು.
ಅದಕ್ಕೆ ನಾವೆಲ್ಲ ಗಟ್ಟಿಯಾಗಿ ನಿರ್ಣಯ ತಗೊಂಡು, ಯಾಕೆಂದ್ರೆ ಇದೆಲ್ಲ ಆಸ್ತಿ ನಮ್ಮದು, ಬೇರೆ ಯಾವುದೋ ಸಂಘಟನೆ ಕಲ್ಲೊಡೆಯೋದು ಇನ್ನೊಂದು ಮಾಡೋದು ಚಳುವಳಿಗಳಲ್ಲ. ನ್ಯಾಯಬದ್ಧವಾಗಿ ಶಾಂತಿಯುತವಾಗಿ ಪೊಲೀಸ್ ಇಲ್ಲ ಅಂದ್ರೂ ಚಳುವಳಿ ಮಾಡೋಂಥವ್ರು. ಯಾಕೆಂದ್ರೆ ಹೇಳ್ತಾರೆ ಕೆಲ ಉತ್ತರ ಕರ್ನಾಟಕ ನಮ್ಮ ಕಡೆ ಎಲ್ಲ ಬೆಂಗಳೂರು ಕಡೆ ರೈತ ಸಂಘ ಬಂದ್ರೆ ನಮಗೆ ಚಿಂತೆ ಇಲ್ಲಪ್ಪ, ಆರಾಮ ಚಳುವಳಿ ಮಾಡ್ತಾರೆ ಅಂತ ಆ ಟೈಪ್ ಚಳುವಳಿ ಮಾಡ್ಕೊಂಬಂದ್ರು ಅಂತ ಇವತ್ತು ಎಂಬತ್ತನೇ ಶತಮಾನದಲ್ಲಿ ಗುಂಡೂರಾವ್ ಸರ್ಕಲ್ ಗುಂಡಾದಾಗಲೇ ಎದುರಲ್ಲ ಈ ರಾಜ್ಯದಲ್ಲಿ ನಾವು ಯಾವಾಗ ರೈತರ ಮೇಲೆ ಗುಂಡು ಹಾಕಿದ್ರು, ಲಾಠಿ ಚಾರ್ಜ್ ಮಾಡಿದ್ರು, ಗುಂಡೂರಾವ್ ಸರ್ಕಾರನ ಕಿತ್ ಬಿಸಾಕಿದ್ದು ಅವತ್ತಿನ ಕಾಲದಲ್ಲಿ ರೈತ ಸಂಘ ಚಳುವಳಿಗಳು ಇವು.
ಕರ್ನಾಟಕ ರಾಜ್ಯ ರೈತ ಸಂಘ ಒಂದೇ.
ಅವತ್ತು ಕಿತ್ತಾಕಿದ್ರು. ಆಗಲೇ ಬಗ್ಗಿಲ್ಲ ಅಂದಮೇಲೆ ನ್ಯಾಯಕ್ಕೆ ಇವಾಗ ಬಗ್ತೀವೇನ್ರಿ? ದಕ್ಷಿಣ ಕನ್ನಡ ಜಲ ಅಧಿಕಾರಿಗಳು ನಾವು ಮಾತಾಡ್ತೀವಿ, ಪ್ರಾಮಾಣಿಕ ಅಧಿಕಾರಿಗಳು ಇದ್ದಾರೆ ಅಂತ, ಗಟ್ಟಿ ಅಧಿಕಾರಿಗಳು ಇದ್ದಾರೆ ಅಂತ ನಾವೆಲ್ಲ ಮಾತಾಡ್ತೀವಿ. ಬೇರೆ ಕಡೆ ಎಲ್ಲ ಅಧಿಕಾರಿಗಳು ತಪ್ಪು, ಯಾರೋ ಒಬ್ರು ಒಬ್ರು ತಪ್ಪು ಮಾಡಿರೋದಕ್ಕೆ ಎಲ್ಲರಿಗೂ ಒಂದು ಅದೊಂದು ಅನುಭವಿಸ್ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಇವತ್ತು ಹೇಳ್ರಿ ನೋವು ಬರುತ್ತೆ. ಇವತ್ತು ಹಸ್ಗಳು ನೋಡ್ಬೇಕು ಅಂತ ಅಧಿಕಾರಿಗಳು, ಡಿ ಸಿ ಅವರು ಆ ಹೊಸ ಹಂಗಿದ್ದು ಹೊಸ ಒಂದು ಫೋಟೋ ತೆಗ್ದಿದ್ದಾರೆ. ಆ ಹೊಟ್ಟೆ ಒಳಗೆ ನಮ್ಮ ಕೈಯೆಲ್ಲ ತೋರ್ಬೋದು ಅಷ್ಟು ಆಗಿದೆ. ಅಳು ಬರುತ್ತೆ. ಹಾಲನ್ನ ಕರೀತಾರೆ ಅಧಿಕಾರಿಗಳು, ಕರೀತಾರೆ ಹಾಲನ್ನ. ನಿಜವಾದ ಹಾಲು ಪಾಪ ಹಾಲು ಕರೆದ್ರು ಸತ್ತ ಹಾಲು ಬರ್ತೈತೆ. ಏನೋ ಮೇವಿಲ್ದೆಲ್ಲ ಐದು ಲೀಟ್ರ್ ಕೊಡ್ತೈತೆ ಅಂದರೆ ನಾವು ಚೆನ್ನಾಗಿ ಅದಕ್ಕೆ ಊಟ ಕೊಟ್ಟು ನೀರು ಕೊಟ್ಟು ಹಿಂಡಿ ಕೊಟ್ಟರೆ ಹತ್ತು ಲೀಟ್ರ್ ಕೊಡೋ ಸರ್. ಅದು ಒಂದು ದಿವಸಕ್ಕೆ ಇಪ್ಪತ್ತು ಲೀಟ್ರ್ ಹೊಸ ಕೊಡುತ್ತೆ ಅಂದರೆ ಆ ಹೊಸ ಒಂದು ಹೆಂಡ್ತಿ ಮಕ್ಕಳನ್ನ ಫ್ಯಾಮಿಲಿನ ಸಾಕತ್ರಿ. ಫ್ಯಾಮಿಲಿನ ಸಾಕಿ ನಿಮ್ಮೆಲ್ಲ ಅಧಿಕಾರಿಗಳು ರಾಜ್ಯದ ಜನಕ್ಕೆ ಹಾಲು ಕುಡಿಸ್ತಾರೆ, ಬೆಣ್ಣೆ ತಿನ್ನಿಸ್ತಾರೆ. ಅಂಥ ಹಸನೇ ಇವತ್ತು ಈ ಸ್ಥಿತಿ ತಂದಿದ್ದೀರಲ್ಲ, ಅವ್ರಿಗೆ ಗಂಭೀರವಾದ ಒಂದು ಶಿಕ್ಷೆ ಆಗ್ಬೇಕಲ್ಲ ಸರ್, ಆಗ್ಬೇಕಲ್ಲ. ಅದರಿಂದ ಶಾಂತಿಯುತ ಚಳುವಳಿಗಳು ಇದು ವಿಪಾಕಕ್ಕಿಂತ ಮುಂಚೆ, ರಾಜ್ಯದ ಜನ ಬರೋಕ್ಕಿಂತ ಮುಂಚೆ ಭಾರಿ ಗಂಭೀರವಾಗಿ ಆ ರೈತನ ಒಕ್ಕಲ್ತನ ಉಳಿಸ್ಕೊಂಡ್ರೆ ಸರಿ, ಇಲ್ಲ ಅಂದರೆ ಈ ಪುತ್ತೂರಲ್ಲಿ ಲಾಗೋ ಲಾಂಡಾಡ್ರೆಲ್ಲ ಅಧಿಕಾರಿಗಳಿಗೆ ಒಣಗರಾಗ್ತಾರೆ ನೇರವಾಗಿ, ರಾಜಕಾರಣದವರೇ ನೇರ ಹೊಡೆದಾಕ್ತಾರೆ. ಗೃಹಮಂತ್ರಿ ಅವರೇ ಹೇಳ್ಬೇಕು ನೀವೀಗ ನಮ್ಮ ಜೊತೆ ಮಾತಾಡ್ತಿರಲ್ಲ ಮೂರನೇ ಮಾಡಲಿ, ನಾವೆಲ್ಲ ರೈತರ ಪರವಾಗಿದ್ದೀವಿ, ರೈತರಿಗೆ ತೊಂದರೆ ಆದ್ರೆ ನಾವು ಬೀದಿಗೆ ನಿಂತ್ಕೊತೀವಿ ಅಂತೀರಿ. ಈಗೇನು ಹೇಳ್ತೀರಿ ಗೃಹ ಮಂತ್ರಿ ಅವರೇ, ಈ ರಾಜ್ಯದ ಮುಖ್ಯಮಂತ್ರಿ ಅವರೇ? ಈ ಟವಲ್ ಹಾಕೊಂಡು ನೀವು ಮೈಸೂರು ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ದಂಥವ್ರು ಈ ರಾಜ್ಯದ ಮುಖ್ಯಮಂತ್ರಿಗಳು ಆಗಾಗಲೇ ಹೇಳ್ತಾರೆ, ನಾನು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಮೊದಲನೇ ಗುರು ರೈತ ಸಂಘ ಅಂತಾರೆ. ಹೇಳ್ಬೇಕು ಈಗ ನೀವು ಮಾತಾಡ್ಬೇಕು ಇವತ್ತು. ವಿರೋಧ ಪಕ್ಷ ನೀವು ಮಾತಾಡ್ಬೇಕು. ನೀವು ವಿರೋಧ ಪಕ್ಷರು ಅಂತ ಬಣ್ಣ ಆಡೋದಲ್ಲ, ನೀವು ನಿಜವಾದರಿಗೆ ಶಿಕ್ಷೆ ಆಗ್ಬೇಕು. ನಿಮ್ಗೆಲ್ಲ ಅನ್ನ ಹಾಕೋರಿಗೆ ಊಟ ಹಾಕೋರಿಗೆಲ್ಲ ಶಿಕ್ಷೆ ಆಗತ್ತೆ. ಮಾತಾಡ್ಬೇಕು ನೀವು ಇವತ್ತು. ಮಾತಾಡಲ್ಲ ಅಂದ್ರೆ ನಾವು ಮಾತಾಡಿಸ್ತೀವಿ, ಗೊತ್ತಿದೆ ನಮಗೆ. ಅದರಿಂದ ಇವತ್ತು ಚಳವಳಿ ಗಟ್ಟಿಯಾಗಿ ತೀರ್ಮಾನ ತಗೊಂಡಿದೆ. ನಮ್ಮ ಹಸುನ ಡಿ ಸಿ ಅವ್ರು ಬಂದು ಎಸ್ ಪಿ ಅವ್ರು ಬಂದು ಪರೀಕ್ಷೆ ಮಾಡಲಿ, ಅಲ್ಲಿ ಗಂಟೆ ನಮ್ಮ ಚಳವಳಿಗಳು ಅದೆಷ್ಟೋ ದಿವಸ ಆಗಿರಲಿ ಶಾಂತಿಯುತವಾಗಿ ಚಳವಳಿ ಮುಂದುವರಿಸ್ತೀವಿ. ಒಂದು ಇತಿಹಾಸ ಆಗಲಿ, ಇತಿಹಾಸಕ್ಕೆ ನಾವು ಸಿದ್ಧನೇ, ಸಿದ್ಧಾಗೆ ಬಂದಿದ್ದೀವಿ.
ಅಧ್ಯಕ್ಷರೇ ಅಧ್ಯಕ್ಷರೇ, ನಾಲ್ಕು ದಿವಸ ರೈತರು ಕೂತಿರೋ ರೈತರು ನೀರ್ ಬೇಕು ಊಟ ಬೇಕು ಅಂತ ಕೇಳೋ ಅಗತ್ಯ ಇಲ್ಲ.
ಆಯ್ತು, ಅದಾಮೇಲೆ ಆಮೇಲೆ ಅದಾಗುತ್ತೆ ರಾಮೇಗೌಡ್ರೆ.
ದೇಶಕ್ಕೆ ಅನ್ನ ಕೊಡ್ತೀವಿ ನಾವು, ನಮ್ಮನ್ನು ಕೇಳೋ ಅಗತ್ಯ ಇಲ್ಲ ಇವ್ರಿಗೆ.
ಏ ತಡಿಯಪ್ಪ, ಅದಾಮೇಲೆ ಆಗುತ್ತೆ. ನಾವು ಊಟ ಹಾಕರು. ಏ ರಾಮೇಗೌಡ್ರೆ, ನಾವು ಇವ್ರಿಗೆಲ್ಲ ಊಟ ಹಾಕರು, ನಾವು ಇವ್ರಿಗೆಲ್ಲ ನೀರು ಕೊಡೋರು, ಅನ್ನ ಕೊಡೋರು. ನಾವು ಯಾವತ್ತು ಹಿಂಗೆ ಕೊಡೋ ಕೈ ಕಿತ್ಕೊಳ್ಳೋ ಕೈಯೆಲ್ಲ ರೈತರು ಅರ್ಥ ಮಾಡ್ಕೋಬೇಕವ್ರು. ಯಾವ್ದೋ ಅಧಿಕಾರಿಗಳು ಅಲ್ಲಿಗೆ ಬಂದರೆ ಚಾಪೆ ಹಾಕಿ ಕೂರಿಸಿ ಎಳ್ನೀರು ಕೊಟ್ಟು ಮಜ್ಜಿಗೆ ಕೊಟ್ಟು ಸ್ವಾಗತ ಮಾಡಿ ಕಳಿಸ್ತಾರೆ ರೈತ. ಅರ್ಥ ಆಗತ್ತಲ್ಲ? ಈ ಭಿಕ್ಷೆ ಬೇಡಬೇಕೇನ್ರಿ ಇವ್ರ ಊಟ ಹಾಕಿ ಅಂತ ಭಿಕ್ಷೆ ಬೇಡಬೇಕಾ ನೀವು? ನಿಮಗೆ ತಾಕತ್ತಿದೆ, ಒಲೆ ಕಚ್ಚಿ ಇಲ್ಲಿ ಇಲ್ಲೇ ಅಡುಗೆ ಮಾಡಿ, ಅರ್ಥ ಆಗತ್ತಲ್ಲ? ನೀವು ನೂರಾರು ಜನಕ್ಕೆ ಅನ್ನ ಹಾಕೋರು, ನೀವು ಅನ್ನ ಹಾಕಿ ಸ್ವಾಮಿ ಅಂತ ಕೇಳೋಕ್ಕಾಗತ್ತೆ? ಕೇಳ್ತೀರೇನಪ್ಪ ನೀವು ಯಾರನ್ನ? ಅದರಿಂದ ನಮ್ಮ ಚಳವಳಿ ಭಾರಿ ಗಂಭೀರವಾಗಿ ನ್ಯಾಯನ ಗೆಲ್ಲಗಂಟ, ಶಕ್ತಿಯನ್ನ ಗೆಲ್ಲಗಂಟ ಚಳವಳಿ ಮುಂದುವರಿತೀವಿ. ಎಷ್ಟು ಜಲ್ದಿ ಬಗೆಹರಿಸ್ತಾರೆ ಅಷ್ಟು ಜಲ್ದಿ ಜಿಲ್ಲಾ ಆಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ ಭಾರಿ ಗಂಭೀರವಾಗಿ ಹೆಸರು ಬರುತ್ತೆ. ಯಾವ ರೀತಿ ತಿರುಸ್ತಾರೆ ಆ ಒಣಗಾರನ ಇವರೇ ಹೊರ್ಬೇಕಾಗತ್ತೆ. ಯಾರು ಹೊರ್ಬೇಕಾಗತ್ತೆ? ತಾಲೂಕು ಆಡಳಿತ, ಜಿಲ್ಲಾಡಳಿತ ಹೊರ್ಬೇಕಾಗತ್ತೆ. ಅದೇನು ಆಗತ್ತಡ ಅಂತಂದ್ರೆ ತಕ್ಷಣಕ್ಕೆ ಇದನ್ನ ಪರಿಹಾರನ ಕಂಡುಹಿಡ್ಕೋಬೇಕು ನೀವೇನೆ. ನೀವೇ ಹಾಲು ಕೊಡೋ ಹಸ್ಗಳನ್ನ ತಾಲೂಕು ಆಫೀಸ್ ಮುಂದೆ ಹಾಲು ಕರೆದು ಇಡೀ ಜನಕ್ಕೆ ನೀವೇ ಕೊಡಿ, ನಾವು ಖುಷಿ ಪಡ್ತೀವಿ.
ಅದರಿಂದ ಈ ಚಳವಳಿ ಶಾಂತಿತೆಗೆ ನಡೀತದೆ. ಅಷ್ಟರೊಳಗೆ ಏನು ಸಂದೇಶ ಕೊಡ್ತಾರೆ ನೋಡೋಣ. ಕಾನೂನು ಬಿಟ್ಟು ಯಾರೇನು ಮಾಡೋಕ್ಕಲ್ಲ. ನೀವು ಎಷ್ಟು ಜಲ್ದಿ ಕೊಡಿಸ್ತೀರಿ? ಆ ಹೊಸ್ಗಳ ನಮ್ಮ ಮುಂದೆ ಕರೆದ್ಬಿಟ್ರೆ ನೀವು ಬರ್ತಿರೋ ಯಾರು ಬರ್ತಿರೋ ಆ ಹೊಸ ತೋರಿಸ್ಬಿಟ್ಟು ರಿಪೋರ್ಟ್ ಕೊಡ್ತಾರೆ. ಜಲ್ದಿ ಕೊಡಿಸಿದ್ರೆ ಚಳವಳಿ ನಾವು ವಾಪಸ್ ಕೊಡಿಸ್ತಿಲ್ಲ ಅಂದರೆ ಅದು ಯಾವಾಗ ಕೊಡಿಸ್ತೀರ ಕೊಡಿಸಿ. ಎಂಟು ದಿವಸ ಕೊಡಿಸ್ತೀರ, ತಿಂಗ್ಳಿಗೆ ಕೊಡಿಸ್ತೀರ, ನಾವು ಮಾತಾಡಕ್ಕೆ ಬರಲ್ಲ ಅಧಿಕಾರಿಗಳ ಹತ್ರ. ಏನು ತಡ್ರಿ, ಇದು ಚಳವಳಿ ತೀರ್ಮಾನ ತಗೊಳ್ಳಿ. ಎಷ್ಟು ಜಲ್ದಿ ಬಗೆಹರಿಸ್ಕೊತೀರಿ ಅಷ್ಟು ಜಲ್ದಿ.
ನೋಡಿ, ನಾವು ಯಾವುದೇ ಹಂತದಲ್ಲಿ ಒಂದು ಸ್ವಲ್ಪ ಡಿಲೇ ಕೂಡ ಮಾಡಿಲ್ಲ, ನಿಮ್ಗೆ ಗೊತ್ತಿದೆ.
ಅದು ನಾವು ಒಪ್ಕೊಂಡಿದ್ದೀವಿ ಒಪ್ಕೊಂಡಿದ್ದೀವಿ.
ಇವತ್ತು ಹೇಳ್ತಾ ಇದ್ದೀನಿ, ಇನ್ನೂ ಒಂದರಲ್ಲಿ ನಿಮ್ಗೆ ಕನ್ಫ್ಯೂಷನ್ ಇದ್ರೆ ಆ ಮಾಹಿತಿ ಪೊಲೀಸಿಂದ ತರಿಸ್ಕೊಂಡು ನಾವು ನೀವೇನು ನಿಮ್ಗೂ ಕೂಡ ಕನ್ಫರ್ಮೇಶನ್ ಆಗಿ ಒಂದು ಅವರು ವರದಿ ಕೊಡ್ಲಿ, ಅಂದ್ರೆ ವೆಟಿನರಿ ಡಿಪಾರ್ಟ್ಮೆಂಟ್ ಡಾಕ್ಟರ್ ಒಂದು ರಿಪೋರ್ಟ್ ಕೊಡ್ಲಿ.
ಹೌದು, ಖಂಡಿತ. ಆಯ್ತು ಆಯ್ತು,
ಆ ರಿಪೋರ್ಟ್ ನಾವು ಇವತ್ತೇ ತರಿಸ್ಕೊಂಡು, because ನಿನ್ನೆನೆ ಅದೆಲ್ಲ ಮಾಡ್ಲಿಕ್ಕಾದ್ರೆ ಇವತ್ತದು ಒಂದು ಪೊಲೀಸಿಂದ ಮಾಹಿತಿ ತಗೊಂಡು ಅದೇನಿದೆ ನಿಮ್ಗೆ ಇವತ್ತು ಆ ರಿಪೋರ್ಟ್ ಕೊಡ್ತೀನಿ. ವೆಟಿನರಿ ಡಾಕ್ಟರ್ದು ಏನಿದೆ ಅದರಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ಬಿಡುತ್ತೆ. ಈಗ ಒಂದ್ರದ್ದು ಗೊತ್ತಾಗಿದೆ, ಇನ್ನೊಂದ್ರದ್ದು ಏನಿದೆ ಅದನ್ನು ಗೊತ್ತಾಗ್ಬಿಡುತ್ತೆ.
ಹೌದು.
ಸೊ ಆ ವರದಿ ಕೊಡ್ಲಿಕ್ಕೆ ನಮ್ಮ ನಮ್ಮ ಹಂತದಲ್ಲಿ ಯಾವುದೇ ಡಿಲೇ ಆಗೋದಿಲ್ಲ.
ಏನು ಕೊಡ್ತೀರ, ಏನು ತರ್ಸ್ಕೊತೀರ ತರ್ಸ್ಕೊಳ್ಳಿ ಮೇಡಮ್ ಅವರೇ. ಇಲ್ಲ ಅಂತಂದರೆ ಈ ಜಿಲ್ಲೆ ಡಿ ಸಿ ಅವರು ಎಸ್ ಪಿ ಅವ್ರ ಸ್ಪಾಟಿಗೆ ಬರಲಿ, ಅವ್ರಿಗೂ ಗೊತ್ತಾಗುತ್ತೆ. ಯಾಕೆಂದ್ರೆ ರೈತರು ಏನೇನು ಮಾಡಿದ್ದಾರೆ ಅಂತ ಸತ್ಯ ಗೊತ್ತಾಗಬೇಕಲ್ಲ. ಆಮೇಲೆ ಕೋರ್ಟಿಗೆ ಅವ್ರನ್ನ ಕಟ್ಕಟ್ಟೆ ನಿಲ್ಸ್ ಕೋರ್ಟಿಗೆ ಕಟ್ಕಟ್ಟೆ ಮೇಲೆ ನಿಲ್ಲಿಸ್ಬೇಕು ಅಂದ್ರೆ ನಮಗೆ ಸಾಕ್ಷಿನೇ ಬೇಕು, ರಿಪೋರ್ಟ್ ಬೇಕು.
ಇಲ್ಲ, ಮೊದ್ಲು ಈಗ ನೀವು ಅದು ಇನ್ನೂ ಒಂದು
ಕೊಡಿ, ಯಾವಾಗ ಕೊಡ್ತೀರ ನಾವು ನಿಮಗೆ ಡಿಮ್ಯಾಂಡ್ ಮಾಡಲ್ಲ. ಎಷ್ಟು ಜಲ್ದಿ ಕೊಡ್ತೀರ ಅಷ್ಟು ಜಲ್ದಿ ಒಳ್ಳೇದು.
ನೋಡಿ, ಈಗ ಹಸು ಯಾವ್ದಿದೆ ಅಂತ ನಿಮ್ಗೆ ಗೊತ್ತಿದೆ.
ಅದು ಗೊತ್ತಾಯ್ತು.
ಹಾ, ಆ ರಿಪೋರ್ಟ್ ಇಲ್ಲಿದೆ. ನಿನ್ನೆ ಅಲ್ಲಿ ಸ್ಪಾಟಿಗೆ ಹೋದಾಗ ಅವ್ರ ಹತ್ರನೂ ರಿಪೋರ್ಟ್ ಇದ್ದೇ ಇರುತ್ತೆ, ಅದಕ್ಕೆ ಅವ್ರು ತೋರ್ಸ್ಕೊಟ್ಟಿದ್ದು. ಅದೇನಾಗಿದೆ ಅಂತ ನನಗೆ ನೀವು ಚೇಂಬರ್ ಅಲ್ಲಿ ಬಂದ್ಬಿಟ್ಟು ಫೈಲ್ ನೋಡ್ಕೊಂಡು, ಇಲ್ಲಿ ನಮ್ಮ ಹತ್ರನೂ ಕೆಲವೊಂದು ಮಾಹಿತಿ ಇದೆ, ಆ ಮಾಹಿತಿ ತಗೊಂಡು ಒಂದ್ಸಲ ಕನ್ಫರ್ಮ್ ಮಾಡಿ, ನಿನ್ನೆ ನೋಡಿರೋದು ಇದು ಒಂದೇ ಅಂತ ಫಸ್ಟ್ ಕನ್ಫರ್ಮ್ ಮಾಡಬೇಕು.
ಆಯ್ತು, ತಗೊಳ್ಳಿ ತಗೊಳ್ಳಿ, ಆಯ್ತು
ಒಂದ್ ವೇಳೆ ಬೇರೆ ಇದ್ರೆ ನೀವು ಅದು ಎಲ್ಲ ಕರೆಕ್ಟ್ ಡಿಸ್ಕಸ್ ಮಾಡ್ಕೊಂಡು ನೀವು ಒಪ್ಪಿದ ಮೇಲೆ ಇನ್ನೊಂದು ಏನಿದೆ ಅದು ಕೂಡ ಟೆಸ್ಟ್
ಮಾಡ್ಕೊಳ್ಳಿ, ತೊಂದ್ರೆ ಆಗ್ಬೋದು
ಜಿ ಪಿ ಎಸ್ ಅಲ್ಲಿ ಫೋಟೋವನ್ನು
ಮಾಡ್ಲಿ ಅವರು.
ಆಗ್ಬೋದು.
ಆ ಅದೆಲ್ಲ ಸಿಗ್ತದೆ, ಅದು ಚೇಂಬರಿಗೆ ಬನ್ನಿ, ಅದೇನಿದೆ ಅಂತ ನಾನು ಮಾಹಿತಿ ತರಿಸ್ಕೊಂಡು ತೋರಿಸ್ತೀವಿ.
ನಮಗೆ ಪ್ರೊಜೆಕ್ಟರ್ ಅಲ್ಲಿ ತೋರಿಸಿ ಎಲ್ಲ ಒಂದು ಅಪ್ ಟು ಡೇಟ್ ಮಾಡಿ ಚೇಂಬರ್ ಅಲ್ಲಿ ನೋಡ್ಕೊಂಡು ಪ್ರೊಜೆಕ್ಟರ್ ಅಲ್ಲಿ ತೋರಿಸಿ.
ಅದು ಕನ್ಫರ್ಮ್ ಆದ್ಮೇಲೆ ನಿನ್ನೆ ನೋಡಿದ್ದು ಬೇರೆನಾ ಇದೇನಾ ಅಂತ ಕನ್ಫರ್ಮ್ ಆದ್ಮೇಲೆ ಒಂದ್ಸಲ ಒಂದ್ ವೇಳೆ ಬೇರೆ ಇದ್ರೆ ಅದನ್ನು ಕೂಡ ಟೆಸ್ಟ್ ಮಾಡ್ಕೊಂಡು ಒಂದು ರಿಪೋರ್ಟ್ ನಾವು ತರಿಸ್ಕೊಡ್ತೀವಿ.
ತಾವು ನಿಮ್ಮ ಒಳಗಡೆ ಬಂದು ಚಳುವಳಿ ಬಿಟ್ಟಿದ್ದು ಅಲ್ಲಿ ಬಂದು ತೊಂದರೆ ಕೊಡೋಕ್ಕೆ ನಮ್ಗೆ ಇಷ್ಟ ಇಲ್ಲ ತಮಗೆ.
ಇಲ್ಲ ನೋಡಿ, ಇಲ್ಲೇ ಕೂತ್ಕೊಂಡು ನನಗೆ ಪ್ರೊಜೆಕ್ಟರ್ ಅಲ್ಲಿ ತೋರಿಸ್ಲಿಕ್ಕೆ ಕಷ್ಟ ಆಗುತ್ತೆ.
ಅಲ್ಲ, ನೀವು ಹೋಗಿ ಹೋಗಿ ಅಲ್ಲ ನಾವು
ಹಾ, ನೀವು ಒಬ್ರು ಬನ್ನಿ, ಇಬ್ರು ಬನ್ನಿ, ಬಂದು ಯಾರಿಗೆ ಗೊತ್ತಿದೆ ಬಂದು ಇದು ಮಾಡಿ.
ಬೇಡ ಬೇಡ ಏನು.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.